ಹಾಯ್ ಎಲ್ಲರಿಗೂ, welcome to our channel MithunRaj Adugemane. ಇವತ್ತಿನ ವಿಡಿಯೋದಲ್ಲಿ ಸ್ಪೆಷಲ್ ಆಗಿ ನಾನು ಅಕ್ಕಿ ರೊಟ್ಟಿನ ಯಾವ ಥರ ಮಾಡ್ಬೇಕಂತ ಹೇಳ್ಕೊಡ್ತೀನಿ. ತುಂಬಾ ಸಾಫ್ಟ್ ಆಗಿರುತ್ತೆ ಅಂಡ್ ಪೂರಾ ತೆಳುವಾಗಿರುತ್ತೆ. ಚಪಾತಿ ಯಾವ ಥರ ಇರುತ್ತೆ ನೋಡಿ, ಸೇಮ್ ಟು ಸೇಮ್ ಹಾಗೆ ಅಷ್ಟು ತೆಳುವಾಗಿ ಬರುತ್ತೆ. ಕೆಲವೊಬ್ಬರಿಗೆ ಅಷ್ಟು ತೆಳುವಾಗಿ ಬರೋದಿಲ್ಲ, ಏನ್ ಮಾಡ್ಬೇಕಪ್ಪ ಅನ್ನೋ ಟೈಮಲ್ಲಿ ಒಮ್ಮೆ ಈ ತರ ಟ್ರೈ ಮಾಡಿ, ಸಖತ್ತಾಗಿ ಬರುತ್ತೆ. ವಿಡಿಯೋದಲ್ಲಿ ನೋಡ್ತಿದ್ದೀರಾ ಹೋಳಿಗೆ ಯಾವ ಥರ ಲಟ್ಟಿಸ್ತೀವಿ ನೋಡಿ, ಸೇಮ್ ಟು ಸೇಮ್ ಅದೇ ಥರನೇ ಎಷ್ಟು ಈಸಿಯಾಗಿ ಮಾಡ್ಕೋಬೋದು ಅಂದ್ರೆ ಪೇಪರ್ ಥರ ಆಗುತ್ತೆ, ಅಷ್ಟು ತೆಳುವಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ ನೋಡಿ, ಖಂಡಿತ ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ. ನೋಡೋಣ ಎಷ್ಟು ಚೆನ್ನಾಗಿ ಬಂದಿದೆ. ಹಂಚಿನ ಮೇಲೆ ಹಾಕಿದ ಮೇಲೆ ಕೂಡ ಯಾವುದೇ ಪೇಪರ್ಗೆ ಅಂಟಿಕೊಳ್ಳದೆ ಯಾವ ತರ ಬಂದಿದೆ. ಒಮ್ಮೆ ಟ್ರೈ ಮಾಡ್ತೀರಾ ಅನ್ಕೊಂಡಿದೀನಿ. ನನ್ನ ಚಾನಲ್ನ ಮೊದಲನೇ ಬಾರಿ ನೋಡ್ತಿದ್ರೆ ಪ್ಲೀಸ್ ಎಲ್ಲರೂ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡೋಣ ಎಷ್ಟು ತೆಳುವಾಗಿ ಬಂದಿದೆ, ತೋರಿಸ್ತಾ ಇದ್ದೀನಿ ನೋಡಿ ವಿಡಿಯೋದಲ್ಲಿ. ನೋಡಿದ್ರ ಒಮ್ಮೆ ಈ ತರ ಟ್ರೈ ಮಾಡಿ, ಸಖತ್ತಾಗೆ ಬರುತ್ತೆ. ಮೊದಲನೇದಾಗಿ ನಾನೇನ್ ಮಾಡ್ತಿದ್ದೀನಿ, ಎಲ್ಲಾ ತರಕಾರಿನ ನೀಟಾಗಿ ಪೀಲ್ ಆಫ್ ಮಾಡ್ಕೊಂಡು ನಾನಿಲ್ಲಿ ತುರಿದು ತಗೊಂತಿದ್ದೀನಿ. ತುರಿದ್ ಬಿಟ್ರೇನೆ ಮಾತ್ರ ನಾವ್ ಏನ್ ಮಾಡೋದು, ಆದಷ್ಟು ತೆಳುವಾಗಿ ಮಾಡ್ಕೊಳಕ್ಕೆ ಬರುತ್ತೆ ಅಕ್ಕಿ ರೊಟ್ಟಿನ. ತುರಿದಿಲ್ಲ ಕಟ್ ಮಾಡ್ಕೊಂಡ್ರೆ ಅಷ್ಟು ತೆಳುವಾಗಿ ಬರೋದಿಲ್ಲ, ಅದಕ್ಕೋಸ್ಕರ ಹೇಳ್ತಿದ್ದೀನಿ. ಎಷ್ಟು ಸಾಧ್ಯನೋ ಅಷ್ಟು ಕ್ಯಾರೆಟ್ ಮತ್ತೆ ಸೌತೆಕಾಯಿನ ತುರಿದ್ಕೊಂಡು ತಗೊಳ್ಳಿ. ನೆಕ್ಸ್ಟ್ ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಹಸಿಕಾಯಿ ಕೂಡ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ನಾನಿಲ್ಲಿ ಸಬ್ಬಸ್ಗಿ ಪಲ್ಯ ಕೂಡ ಸಣ್ಣದಾಗಿ, ಎಷ್ಟು ಸಣ್ಣದಾಗಿ ಸಾಧ್ಯನೋ ಅಷ್ಟು ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಸಬ್ಬಸ್ಗಿ ಪಲ್ಯ ಆದ್ಮೇಲೆ ಕೊತ್ತಂಬರಿ ಕೂಡ ಕಟ್ ಮಾಡ್ಕೊಂತಾ ಇದ್ದೀನಿ. ಎಲ್ಲವನ್ನು ರೆಡಿ ಮಾಡ್ಕೊಂಡಿದ್ಮೇಲೆ ಒಂದು ದೊಡ್ಡ ಮಿಕ್ಸಿಂಗ್ ಬೌಲ್ಗೆ ನಾನು ಒಂದು ದೊಡ್ಡ ಬೌಲ್ ಅಷ್ಟು ಅಕ್ಕಿ ಹಿಟ್ಟು ಹಾಕಿದ್ದೀನಿ. ನೆಕ್ಸ್ಟ್ ಕ್ಯಾರೆಟ್ ಸೌತೆಕಾಯಿ ಹಾಕಿದ್ದೀನಿ. ನೆಕ್ಸ್ಟ್ ಹಸಿಕಾಯಿ, ನೆಕ್ಸ್ಟ್ ಈರುಳ್ಳಿ ಕೂಡ ಹಾಕಿದ್ದೀನಿ. ಮೆಜರ್ಮೆಂಟ್ ಅಷ್ಟೇ ಇಷ್ಟೇ ಅಂತ ಏನಿಲ್ಲ, ನಿಮ್ಗೆ ಅನುಕೂಲಕ್ಕೆ ತಕ್ಕಂಗೆ ಹಾಕೊಳ್ಳಿ. ನೆಕ್ಸ್ಟ್ ಸಬ್ಬಸ್ಗಿ ಸೊಪ್ಪು ಹಾಕಿದ ಮೇಲೆ ಕೊತ್ತಂಬರಿ ಹಾಕಿ ನೆಕ್ಸ್ಟ್ ರೆಡಿ ಮಾಡ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಿದ್ದೀನಿ. ಒಂದು ಸ್ಪೂನ್ ಅಷ್ಟು ಜೀರಿಗೆ, ಒಂದು ಅರ್ಧ ಸ್ಪೂನ್ ಅಷ್ಟು ಅಜ್ವೈನ ಈ ತರ ಕೈಯಿಂದ ಸ್ಮ್ಯಾಶ್ ಮಾಡಿ ಹಾಕ್ತಾ ಇದ್ದೀನಿ. ಅಜ್ವೈನ್ ಹಾಕೋದ್ರಿಂದ ಜೀರ್ಣ ಚೆನ್ನಾಗಾಗುತ್ತೆ ಅನ್ನೋ ರೀಸನ್ ಇಷ್ಟೇನೆ. ನೀರನ್ನ ಸ್ವಲ್ಪ ಸ್ವಲ್ಪ ಹಾಕೊಳ್ಳಿ, ಒಮ್ಮೆಲೆ ಅಷ್ಟು ಹಾಕೊಂಡು ನೀರಾಗಿ ಮಾಡ್ಕೊಳ್ಳೋದು ಬೇಡ. ಸ್ವಲ್ಪ ಸ್ವಲ್ಪ ಹಾಕೊಂಡು ಹಾಕೊಂಡು ಕನ್ಸಿಸ್ಟೆನ್ಸಿ ಯಾವ ತರ ಇರಬೇಕು ಅಂತಂದ್ರೆ ಸ್ವಲ್ಪ ಮೆತ್ತಗೆ ಇರಬೇಕು, ಚಪಾತಿ ಹಿಟ್ಟು ತರ ಹಾರ್ಡ್ ಆಗಿರಬಾರ್ದು. ನೋಡಿದ್ರ ಇದೇ ತರನೇ ಇರಬೇಕು ಕನ್ಸಿಸ್ಟೆನ್ಸಿ. ಮತ್ತೆ ಮತ್ತೆ ಹೇಳ್ತಿದ್ದೀನಿ. ಯಾವ್ದಾದ್ರು ಹೋಳಿಗೆ ಪೇಪರ್ ಇಲ್ಲ ಹಾಲಿನ ಕವರು ಇಲ್ಲ ಎಣ್ಣೆ ಕವರ್ ಮೇಲೆ ಈ ತರ ಹಾಕೊಂಡು ಮಾಡ್ಕೋಬಹುದು. ನಾನಿಲ್ಲಿ ಹೋಳಿಗೆ ಪೇಪರ್ ತಗೊಂಡಿದ್ದೀನಿ. ಹೋಳಿಗೆ ಪೇಪರ್ ಮೇಲೆ ಎಣ್ಣೆ ಹಾಕ್ಬಿಟ್ಟು ಅಕ್ಕಿ ಹಿಟ್ಟಿನ ತಗೊಂಡು ಅಕ್ಕಿ ಹಿಟ್ಟಿನ ಮೇಲೆ ಕೂಡ ಎಣ್ಣೆ ಅಪ್ಲೈ ಮಾಡ್ಕೊಂಡು ಈ ತರ ನಾನು ಒಂದು ಪ್ಲಾಸ್ಟಿಕ್ ಕವರ್ ತಗೊಂಡಿದ್ದೀನಿ. ಈ ತರ ಕವರ್ ಹಾಕ್ಬಿಟ್ಟು ಮೇಲೆ ಈ ತರ ಕೈಯಿಂದ ಈ ತರ ಮಾಡ್ಕೊಂತ ಹೋದ್ರೆ ಎಷ್ಟು ಸುಲಭವಾಗಿ ಮಾಡ್ಕೋಬಹುದು ಅಂಡ್ ತೆಳುವಾಗಿ ಮಾಡ್ಕೋಬಹುದು. ಎಷ್ಟು ಸಾಧ್ಯ ಅಷ್ಟು ತೆಳುವಾಗಿ ಮಾಡ್ಕೋಬಹುದು. ಒಮ್ಮೆ ಆದ್ಮೇಲೆ ಇದನ್ನ ತೆಗೆದ್ಬಿಟ್ಟು ಕಾದಿರುವಂತ ಹಂಚಿನ ಮೇಲೆ ಎಣ್ಣೆ ಹಾಕಿ ನೆಕ್ಸ್ಟ್ ನಾನು ಹೋಳಿಗೆ ಪೇಪರ್ ಸಮೇತ ಅಕ್ಕಿ ರೊಟ್ಟಿನ ಹಾಕ್ಬಿಟ್ಟು ಒಂದ್ 2 ನಿಮಿಷ ಬಿಟ್ಟು ನಂತರ ತೆಗೆದ್ರೆ ಹೋಳಿಗೆ ಪೇಪರ್ಗೆ ಅಂಟಿಕೊಳ್ಳದೆ ಆರಾಮಾಗಿ ಬರುತ್ತೆ. ಎಣ್ಣೆ ಹಾಕ್ಬಿಟ್ಟು ಎರಡೂ ಕಡೆನೂ ನೀಟಾಗಿ ಬೇಯಿಸ್ಕೊಂಡು ಕಾಯಿ ಚಟ್ನಿ ಜೊತೆಗೆ ಸರ್ವ್ ಮಾಡ್ಕೊಂಡ್ರೆ ತುಂಬಾ ಟೇಸ್ಟಿಯಾಗಿರುವಂತ, ತೆಳುವಾಗಿರುವಂತ, ಮೃದುವಾಗಿರುವಂತ akki roti ರೆಡಿಯಾಗಿರುತ್ತೆ. ಎಷ್ಟು ಸಿಂಪಲ್ ಅಲ್ಲ, ಖಂಡಿತ ಟ್ರೈ ಮಾಡಿ. ಈ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್, ಶೇರ್ ಅಂಡ್ ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀವಿ. ಅಲ್ಲಿಗೂ ಟೇಕ್ ಕೇರ್, ಬಾಯ್.